ಒನ್ ಐಎಂಜಿ ಮಾಲ್ನಿಂದ ಎರಡು ದಿನಗಳ ನಂಬರ್ ಒನ್ ಫ್ಯಾಷನಬಲ್ ಶೈಲಿ ಮತ್ತು ಐಷಾರಾಮಿ ಬೆಂಗಳೂರು ಪ್ರೀಮಿಯಂ ವಾರ್ಷಿಕ ಫ್ಯಾಷನ್ ಶೋ ನಡೆಯಿತು. ಬಾಲಿವುಡ್ನ ರಮೇಶ್ ಡೆಮ್ಲಾ, ರಾಯ್ ಲಕ್ಷ್ಮಿ ಮತ್ತು ಪ್ರಮುಖ ಜಾಗತಿಕ ಆಲ್ಡೋ, ಮಾರ್ಕ್ಸ್ ಮತ್ತು ಸ್ಪೆನ್ಸರ್ ಬ್ರ್ಯಾಂಡ್ಗಳು ಆಕರ್ಷಣೀಯವಾಗಿತ್ತು. ನವೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಹತ್ತನೇ ಆವೃತ್ತಿಯ ಫ್ಯಾಷನ್ ಶೋ ನಡೆಯಿತು. ಇದು ನಗರದ ಪ್ರೀಮಿಯರ್ನಿಂದ ಮುಂದುವರೆದ ವಿಶೇಷ ಪ್ರದರ್ಶನವಾಗಿತ್ತು. ಐಷಾರಾಮಿ ಫ್ಯಾಷನ್ ಆಚರಣೆಗಳು ಖ್ಯಾತ ಬಾಲಿವುಡ್ ಡಿಸೈನರ್ ರಮೇಶ್ ಡೆಮ್ಲಾ ಅವರ ಹೊಸತನ ಮತ್ತು ಕಲಾತ್ಮಕತೆಯನ್ನು ಒಳಗೊಂಡಿರುವ ಸೊಗಸಾದ ಸಂಗ್ರಹವನ್ನ ಪ್ರಸ್ತುತಪಡಿಸಲಾಯಿತು. ರನ್ವೇಯು ಮಾರ್ಕ್ಸ್ ಮತ್ತು ಸ್ಪೆನ್ಸರ್, ಜಿಎಪಿ, ಅಜೋಟೆ, ಹೈಡಿಸೈನ್, ಆಲ್ಡೋ, ಡಾಮಿಲೇನೋನಂತಹ ಉನ್ನತ ಮಟ್ಟದ ಇನ್ಮಾಲ್ ಬ್ರ್ಯಾಂಡ್ಗಳನ್ನು ಧರಿಸಿದ ಮೂವತ್ತು ಮಂದಿ ರೂಪದರ್ಶಿಯರು ಸಿಲಿಕಾನ್ ನಗರದ ಚುಮು ಚುಮು ಚಳಿಯಲ್ಲಿ ಕಚಗುಳಿಯಿಟ್ಟರು. ವಿಭಿನ್ನ ಶೈಲಿ ಮತ್ತು ಕಾಂತೀಯತೆಗೆ ಹೆಸರಾದ ನಟಿ ರಾಯ್ ಲಕ್ಷ್ಮಿ ಅವರಿಂದ ಅಲಂಕರಿಸಲ್ಪಟ್ಟ ಅದ್ಭುತ ಗ್ರ್ಯಾಂಡ್ ಫಿನಾಲೆ ಇದಾಗಿತ್ತು. ಫ್ಯಾಷನ್ ಶೋ ವೈಶಿಷ್ಟ್ಯತೆ ಕುರಿತು ಮಾತನಾಡಿದ ಒನ್ ಜಿ ಐಎಂ ಲೀಡೋ ಮಾಲ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸುಮನ್ ಲಾಹಿರಿ, ನಂಬರ್ ಒನ್ ಫ್ಯಾಷನಬಲ್ ಈಗ ತನ್ನ ಹತ್ತನೇ ಋತುವಿನಲ್ಲಿ ಅಸಾಧಾರಣ ಜೀವನ ಶೈಲಿ ಮತ್ತು ಫ್ಯಾಷನ್ ಅನುಭವಗಳನ್ನು ಸಂಯೋಜಿಸಿದೆ. ವರ್ಷಗಳಿಂದ ನಾವು ಹೆಮ್ಮೆಯಿಂದ ಪಾಲುದಾರಿಕೆ ಹೊಂದಿದ್ದೇವೆ. ಫ್ಯಾಷನ್ ಉದ್ಯಮದಲ್ಲಿ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಪ್ರೀಮಿಯಂ ಇನ್ ಹೌಸ್ ಬ್ರ್ಯಾಂಡ್ಗಳಿಂದ ಅತ್ಯುತ್ತಮ ಸಂಗ್ರಹಗಳನ್ನು ಪ್ರದರ್ಶಿಸಿದ್ದೇವೆ ಎಂದರು. ಒನ್ ಜಿ ಐಎಂ ಲೀಡೋ ಮಾಲ್ನ ಪ್ರಧಾನ ವ್ಯವಸ್ಥಾಪಕ ರಾಬಿ ವರ್ಗೀಸ್ ಮಾತನಾಡಿ, ಒನ್ ಜಿ ಐಎಂ ಲೀಡೋ ಮಾಲ್ ಬಹುಬೇಡಿಕೆಯ ಬ್ರ್ಯಾಂಡ್ಗಳಿಗೆ ನೆಲೆಯಾಗಿದೆ. ಇತ್ತೀಚಿನ ಫ್ಯಾಷನಬಲ್ನಂತಹ ಕಾರ್ಯಕ್ರಮಗಳ ಮೂಲಕ ನಾವು ಒಂದೇ ಸೂರಿನಡಿ ಲಭ್ಯವಿರುವ ಅಸಾಧಾರಣ ಕೊಡುಗೆಗಳನ್ನು ಪ್ರದರ್ಶಿಸುತ್ತೇವೆ. ಈ ಘಟನೆಯು ಜಾಗತಿಕ ಪ್ರವೃತ್ತಿಗಳನ್ನು ಸ್ಥಳೀಯ ಆಕಾಂಕ್ಷೆಗಳೊಂದಿಗೆ ಸಂಯೋಜಿಸುವ ನಮ್ಮ ದೃಷ್ಟಿಗೆ ಸಾಕ್ಷಿಯಾಗಿದೆ. ಇದು ಮರೆಯಲಾಗದ ಅನುಭವವನ್ನ ಸೃಷ್ಟಿಸುತ್ತದೆ. ಡಿಸೆಂಬರ್ ಒಂದರಿಂದ ಎಲ್ಲ ಮಾರಾಟ ಮಳಿಗೆಗಳಲ್ಲಿ ಮಾರಾಟ ಪ್ರಾರಂಭಿಸಲಾಗಿದೆ ಎಂದರು.
Uh, so this is our tenth season at uh, one M G Lido Mall. This is uh, has been an annual event, the fashionable one, which we had been curating for the last ten years now. And uh, it's been the last seven or eight years that uh, Ramesh Demla had been curating the show for us. There are a lot of international brands, uh, brands of repute at one M G Lido like Aldo, Da Milano, High Design, Marks and Spencer's. The very new uh, addition is Azot. We've also got Fresh Pick, which is uh, not a fashion brand, but uh, a gourmet supermarket that's there at the mall. And uh, this event that we do centers around fashion, accessories, uh, the fashionable one inside you. That's what we talk to, that's what we try to reach out to.
And uh, there, there has been the Diwali Dashera celebration which happened uh, at the mall, uh, wherein the winner, uh, there is a raffle that happens and the winner has owned a vehicle, a car. Uh, that's a mega bumper prize. Other than that, there are a lot of international trips, holidays, experiences that are also there as bumper prizes. And it's a very transparent raffle that is done, and the winner would be handed over the keys of the car today during the fashion show. Uh, thank you.
So ಇದು ಬಂದು ನಮ್ಮ fashionable one event one M G Lido Mall ನಡೆಸ್ತಾ ಇರೋದು. ಆ, ನೆನ್ನೆ ಇದು ಎರಡು ದಿವಸ ಇವೆಂಟ್. ನಿನ್ನೆ ನಿನ್ನೆ ಆಲ್ರೆಡಿ ಒಂದು ಒಂದು ಸೆಟ್ ಆಫ್ ಬ್ರ್ಯಾಂಡ್ಸ್ನ ಹೊಸ ಕಲೆಕ್ಷನ್ಸ್ ಎಲ್ಲ ಶೋಕೇಸ್ ಮಾಡಿದೀವಿ. ಇವತ್ತು ಒಂದಷ್ಟು ಬ್ರ್ಯಾಂಡ್ಸ್ ಇದ್ದಾರೆ, ಅವ್ರದ್ದು ಕಲೆಕ್ಷನ್ಸ್, ಹೊಸ ಸೀಸನ್ ಕಲೆಕ್ಷನ್ಸ್ ಎಲ್ಲ ಶೋಕೇಸ್ ಮಾಡ್ತಾ ಇದೀವಿ. ಆ, ಆ, ರಮೇಶ್ ಡೆಮ್ಲಾ ಅವರು ಈ ಶೋನ ಕ್ಯೂರೇಟ್ ಮಾಡ್ತಾ ಇದ್ದಾರೆ. ಒನ್ ಎಂ ಜಿ ಲಿಡೋ ಮಾಲ್ ಅಲ್ಲಿ ಇರೋ ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇರೋ ಬ್ರ್ಯಾಂಡ್ಸ್ ಇದೆ. ಆ ಬ್ರ್ಯಾಂಡ್ಸ್ದು ಪ್ರಾಡಕ್ಟ್ಸ್ನ ಶೋಕೇಸ್ ಮಾಡೋದು ನಮ್ ನಮ್ದೊಂದು ಒಂದು ಈ ಈ ಒಂದು ಫ್ಯಾಷನ್ ಶೋದು ಉದ್ದೇಶ. ಇನ್ನೊಂದು, ಆ, ಈ ದಸರಾ ದಿವಾಲಿ ಟೈಮಲ್ಲಿ ನಾವು ಪ್ರೈಸ್ ಆಗಿ ಒಂದು ಕಾರ್ ಕೊಟ್ಟಿದ್ದೀವಿ. ಆ ಪ್ರೈಸ್ ವಿನ್ನರ್ದು ಇವತ್ತು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಕಾರ್ದು, ಕಾರ್ ಪ್ರೈಸ್ದು. ಮತ್ತೆ ಕಾರ್ ಕಾರ್ ಮಾತ್ರ ಅಲ್ಲ, ಒಂದು ಎರಡು ಇಂಟರ್ನ್ಯಾಷನಲ್ ಟ್ರಾವೆಲ್ಸ್ ಆಲ್ರೆಡಿ ಪ್ರೈಸ್ ಕೊಟ್ಟಿದ್ದೀವಿ ನಾವು. ಅದು ಅದರದ್ದು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಇವತ್ತು. ಆ, ಮತ್ತೆ ಆ, ಎಲ್ಲರೂ ಶೋನ ಎಂಜಾಯ್ ಮಾಡ್ತೀರಂತ ಆ, ಭರವಸೆ ಇದೆ. ಒಳ್ಳೆ ಶೋ ಇದು, ನಮ್ಮ tenth season. So one M G Lido ಮಾಲಲ್ಲಿ please ಬನ್ನಿ, ಶಾಪ್ ಮಾಡಿ and you can enjoy the the place. Sorry, ಇವತ್ತೊಂದು ಒಂದು ಐದಾರು ಬ್ರ್ಯಾಂಡ್ಸ್ದು ಪ್ರಾಡಕ್ಟ್ಸ್ನ ಶೋಕೇಸ್ ಮಾಡ್ತೀವಿ. ಆಕ್ಸೆಸರೀಸ್ ಇರುತ್ತೆ, ಆ, ಬಟ್ಟೆ ಬ- ಬಟ್ಟೆಗಳ್ದು ಇರುತ್ತೆ, ಲಗೇಜ್ ಇರುತ್ತೆ, ಎಲ್ಲ ಇರುತ್ತೆ. ಸೊ ಎಲ್ಲ ಎಲ್ಲ ತರ ಪ್ರಾಡಕ್ಟ್ಸ್ದು ಶೋಕೇಸ್ ಮಾಡ್ತೀವಿ ಇವತ್ತು.
Hi, this is Ramesh Demla.
Hi, this is
Hap- uh, what is it? Hi, Bangalore. <laughs> Hi, rainy Bangalore. <laughs> The rains don't stop.
<laughs> Yes, it's a storm during your show.
Yeah, yeah, but
I, I told the organizers, your shop, store shopper is rain.
<laughs> she's thunder. She's thunder. Thunder. But the show must go on, and we and then we did it.
Same as Mama.
Hats off.
Yes, and you did it very gracefully.
Thank you, thank you, thank
And we somehow managed to complete the show and run the show.
you. Run the show. Sure.
And uh, one M G Lido Mall, this momentum has now come into the double digits, that is ten, and
And
Tenth season.
it is gaining strength from year on year. So what is your future plans for the coming year?
See, I uh, go. I'm a student. Whatever Suman sir and Robbie tell me, I do. But my game is to make it better and better every year.
Yeah.
And you can see for yourself.
<laughs> um, I'm privileged and very excited to be part of this entire show, a grand finale. And I thank Ramesh Dembla. He's a dear, dear friend for many years. Uh, I think it feels like I've literally grown up, like walking uh, uh, in his shows. So today being, uh, again, his showstopper, it's not my first time. I think this should be like the third or the fourth time, I guess, that I'm working for him.
Yeah.
And, uh, I, I really like the passion that he has for his work. And, uh, everybody knows.
Passion, I can say passion-driven fashion.
Yeah, exactly.
Very nice, very said.
Very nice, very nice.
Passion-driven fashion.
Very nicely said.
Passion-driven fashion.
Yeah.
And
So I think, uh, and not only that, he's one of the sweetest human and a great friend to have. And I'm very, very glad that I'm part of the show.
so, in fact, we are also expecting a greater uh, next event. The next event, we are eagerly waiting for it, Ramesh.
Yeah,
Thank you, sir. Thank you.
Anyway, good show, keep it up.
thank you. Thank you so
Thank you, sir. Thank you so much. Thank you, guys.
Good, good show, keep it up.
Thank you, sir.
Thank you.
Thank
Thank you so much.
Thank you, guys. Thank you.